ಕನ್ನಡದ ದೀಪ ಹಚ್ಚೇವು ಕನ್ನಡದ ದೀಪ.
ಪತ್ರಿಕಾ ಬಳಗದಲ್ಲಿ ಬಳಗಕ್ಕೆ ಸೇರ್ಪಡೆ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಆ ಸಂಪಾದಕರಾದಂಥ ಮಂಜುನಾಥ್ ಮತ್ತು ಅವರೆಲ್ಲ ತಂಡಕ್ಕೆ ನಾನು ಶುಭಾಶಯಗಳನ್ನ ಕೋರ್ತಾ ಕೋಲಾರದ ಪತ್ರಿಕಾ ಬಳಗಕ್ಕೆ ಅವರನ್ನ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಇವತ್ತು ಪತ್ರಿಕೋದ್ಯಮ ಅನ್ನುವಂಥದ್ದು ಒಂದು ರೀತಿಯಾದ ಆ, ಗೊಂದಲದ ವಾತಾವರಣದಲ್ಲಿ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಯಾವುದು ಮೀಡಿಯಾ ಜನ ನಂಬಬೇಕು ಅನ್ನೋಂಥದ್ದು ಇವತ್ತು ಹುಡುಕಾಡ್ತಾ ಇದ್ದಾರೆ. ಅದರಲ್ಲಿ T V media, print media, ವೀಕ್ಲಿಗಳು, ಅದರಲ್ಲಿ ಆಮೇಲೆ ಸೋಷಿಯಲ್ ಮೀಡಿಯಾ. ಸೊ ಇದರಲ್ಲಿ ಮಾಹಿತಿ ಅನ್ನುವಂಥದ್ದು ಮಾಹಿತಿ ಕೊರತೆ ಇಲ್ಲ ಇವತ್ತು. ಆದರೆ ಸಿಗ್ತಾ ಇರುವಂಥ ಮಾಹಿತಿ ಅದು ಎಷ್ಟು ಸತ್ಯಾಂಶ ಇದೆ ಅನ್ನೋಂಥ ಅನ್ನ- ಅನ್ನ- ಅನ್ನೋಂಥದ್ದು ಜನರಿಗೆ ಇವತ್ತು ಆ, ಸರಿಯಾಗಿ ಖಾತ್ರಿ ಆಗ್ತಾ ಇಲ್ಲ. ಆ ನಿಟ್ಟಲ್ಲಿ ಇವತ್ತು ಜನರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಎಲ್ಲ ಮೀಡಿಯಾಗಳನ್ನು ಕೂಡ ಒಂದು ಕ್ವಶನ್ ಮಾರ್ಕ್ ಹಾಕಿ ನೋಡ್- ನೋಡುವಂತ ಪರಿಸ್ಥಿತಿ ಬರ್ತಾ ಇದೆ. ಆದ್ರೆ ಪ್ರಿಂಟ್ ಮೀಡಿಯಾ ಇವತ್ತಿಗೂ ಸ್ಕೂ- ಕೂಡ ಒಂದಷ್ಟು ವಿಶ್ವಾಸಾರ್ಹತೆಯನ್ನ ಮತ್ತು ನಂಬಿಕೆಯನ್ನ ಓದುಗರ ಬ- ಬಳಗದಲ್ಲಿ ಉಳಿಸ್ಕೊಂಡಿದೆ.
ನಾವು ಮಾಡಿದ ಕೆಲಸ ಒಂದು ಫಲ ಇರ್ತಾ ಇತ್ತು ಅವತ್ತು ಅಂದಿನ ದಿನಗಳಲ್ಲಿ. ಇವತ್ತು ಏನಾಗೈತೆ ಅಂದ್ರೆ, ಒಂದು ಪೇಪರ್, ಈ ಪೇಪರ್ ನಾವು ನ್ಯೂಸ್ ಮಾಡಿ ಕಲೆಕ್ಟ್ ಮಾಡ್ಬೇಕಾದ್ರೆ ಖಾಲಿ ಒನ್ ಅವರ್ ಅಲ್ಲಿ ತುಂಬಿಸ್ಬೋದು, ಅರ್ಧ ಗಂಟೆಯಲ್ಲಿ ಒಂದು ಪೇಪರ್ ತುಂಬಿಸ್ಬೋದು ಇವತ್ತು. ಯಾಕೆಂದ್ರೆ ಇವತ್ತು ಸಾಕಷ್ಟು ಸಾಕಷ್ಟು ವರದಿ ವರದಿಗಳು ಎಲ್ಲ ಇಂಟರ್ನೆಟ್. ನಾವು ಕರೆಕ್ಟಾಗಿ ಕೆಲಸ ಮಾಡಿದ್ರೆ ಯಾರು ಸಿಗ್ತದೆ, ಮಾಹಿತಿ ಸಿಗ್ತದೆ. ಅದೇ ತರ ಪ್ರಿಂಟುನು ಈಚೆಗೆ ಬರ್ತದೆ. ಆ ತರ ಪತ್ರಿಕೆಗಳಾಗಬಾರ್ದು ಅನ್ನೋದು ನನ್ನ ಉದ್ದೇಶ. ಯಾಕೆಂದ್ರೆ ನೆಟ್ ನೋಡು ನೆಟ್ ನೋಡಲ್ಲಿ ತಗೊಂಡೋದು ಈ ಪೇಪರ್ಗಳಲ್ಲಿ ಈ ಆ, ಈ ಸುದ್ದಿಗಳು ಯಾವುದು ಅಲ್ಲಿ ಬರ್ದಿರೋ ಸುದ್ದಿನ ಎತ್ಕೊಂಡು ಹಾಕೊಳ್ಳೋದು ಸಹಜ.
ಅಗ್ನಿ ಮೀಡಿಯಾ ದಿನಪತ್ರಿಕೆಯನ್ನು ಹೊರತರ್ತಾ ಇದ್ದಾರೆ. ಅವರಿಗೆ ಒಳ್ಳೆಯದಾಗಲಿ. ಮುಂದೆ ಸಾಕಷ್ಟು ಸವಾಲುಗಳಿರ್ತವೆ, ಅದನ್ನೆಲ್ಲ ಎದುರಿಸ್ಕೊಂಡು ಪತ್ರಿಕೆಯನ್ನು ಚೆನ್ನಾಗಿ ನಡ್ಸ್ಕೊಂಬರಲಿ ಅಂತ ಹಾರೈಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್.
ಆಗ್ತಿರೋದು. ಯಾಕಂದರೆ ಇವತ್ತು ಮುನ್ರಾಜಣ್ಣ ಆಗಲಿ ಅಥವಾ ಗಣೇಶ್ ಸರ್ ಹೇಳ್ದಂಗೆ ಪ್ರಿಂಟ್ ಮೀಡಿಯಾ ಆಗಲಿ ಅಥವಾ ಟಿ ವಿ ಚಾನೆಲ್ಗಳಾಗಲಿ ಇವತ್ತು ಯಾವುದಕ್ಕೂ ನಾವು ಅಂದ್ಕೊಂಡಷ್ಟು ಮಾರ್ಕೆಟ್ ಇಲ್ಲ ಇವತ್ತು. ಇವತ್ತೇನಿದ್ರು ಸೋಷಿಯಲ್ ಮೀಡಿಯಾದೇ ಹವಾ, ಅದೇ ಎಲ್ಲ ಕಡೆ ನಡೀತಾ ಇರುವಂಥದ್ದು. ಆದರೂ ಕೂಡ ಪ್ರಿಂಟ್ ಮೀಡಿಯಾ ಗಣೇಶ್ ಸರ್ ಹೇಳ್ದಂಗೆ ಇವತ್ತಿಗೂ ಗಟ್ಟಿಯಾಗಿ ನಿಂತ್ಕೊಂಡಿದೆ ಸೊಸೈಟಿನಲ್ಲಿ. ನನ್ನಿಂದ ಹಿಡಿದು ಪ್ರತಿಯೊಬ್ಬರು, ಇವನ್ ಸಿ ಎಂ ಇಂದ ಹಿಡಿದು ನನ್ನವರೆಗೂ ಕೂಡ ಅಷ್ಟೇ, ಫಸ್ಟ್ ಎದ್ದ ತಕ್ಷಣ ಫಸ್ಟ್ ಪೇಪರ್ ಕೈಲಿ ಇಟ್ಕೊಂಡು ಇವತ್ತು ಏನಾಗಿದೆ, ನಿನ್ನೆ ಏನಾಯಿತು, ಇವತ್ತೇನಿದೆ ಅನ್ನೋದನ್ನ ನೋಡಬೇಕು ಅಂತ ಹೇಳಿದ್ರೆ ನಾವು ಮೊಬೈಲ್ ನೋಡಲ್ಲ, ಪೇಪರ್ ಓದಿದ್ರೇನೆ ಅದೊಂದು ಖುಷಿ.
ಸೋಷಿಯಲ್ ಮೀಡಿಯಾ ಆಗಿರ್ಬೋದು ಅಥವಾ ಪ್ರಿಂಟ್ ಮೀಡಿಯಾ ಆಗಿರ್ಬೋದು ಅಥವಾ ಚಾನಲ್ ಮೀಡಿಯಂ ಆಗಿರ್ಬೋದು, ಅದರ ಇತಿಮಿತಿಗಳನ್ನ ಬಹಳ ಚೆನ್ನಾಗಿ ಮನಮುಟ್ಟುವ ಹಾಗೆ ಹೇಳಿದ್ದಾರೆ. ಹೇಗಿರ್ಬೇಕು ಅಂತಂದ್ರೆ ಬರವಣಿಗೆ ಹನ್ನೊಂದಲ್ಲಿ ನೀನು ಇನ್ನೊಂದು ಆಗಬಾರ್ದು. ನಮ್ಮ ಮುನ್ರಾಜ್ ಹೇಳಿದಂಗೆ ಕಟ್ ಅಂಡ್ ಪೇಸ್ಟ್ ಆಗಬಾರ್ದು, ಡಿಲೀಟ್ ಅಲ್ಲ, ಇನ್ನೊಂದ್ಸಲ ನೋಡ್ಬೇಕು ಅನ್ಸ್ಬೇಕು ಅದನ್ನ. ಆ ರೀತಿಯಾಗಿರ್ತಕ್ಕಂಥ ಒಂದು ವರದಿ ಇರಬೇಕು, ನೈಜತೆ ಇರಬೇಕು, ಭದ್ರತೆ ಇರಬೇಕು, ಸಿದ್ಧತೆ ಇರಬೇಕು. ಅವಾಗ ಯಶಸ್ಸು ತಾನೇ ತಾನೇ ಬರುತ್ತೆ. ಹೇಗಿದೆ ಅಂದ್ರೆ ಇವತ್ತು ಸಂಯುಕ್ತ ಕರ್ನಾಟಕ ಎಕ್ಸಾಮ್ ಅಲ್ಲಿ ಮಾರ್ಕ್ಸ್ ಕಡಿಮೆ ತಗೊಂಡ್ರು ಪರವಾಗಿಲ್ಲ, ಜೀವನದಲ್ಲಿ ರಿಮಾರ್ಕ್ಸ್ ತಗೋಬೇಡಿ, ಚಿಂತೆ ಮಾಡ್ಕೊಂಡು ಕುತ್ಕೋಬೇಡಿ, ಚಿಂತನೆ ಮಾಡಿ, ಯೋಚನೆ ಮಾಡ್ಕೊಂಡಿರ್ಬೇಡಿ, ಆಲೋಚನೆ ಮಾಡಿ ಅಂತೇಳಿ ಈ ಎಲ್ಲ ವಿಚಾರಗಳು ಗಮನ ಇಟ್ಕೊಂಡು ಆ ಪತ್ರಿಕೆಗೆ ಒಂದು ಗೌರವವನ್ನ, ಅರ್ಥವನ್ನ, ಇಲ್ಲಿರ್ತಕ್ಕಂಥ ಎಲ್ಲರ ಆಶೀರ್ವಾದಕ್ಕೆ ಒಂದು ಬೆಲೆಯನ್ನ ನೀನು ಕೊಡ್ತೀಯ ಅನ್ನೋ ನಂಬಿಕೆ. ದೇವರು
ಇವತ್ತಿನ ಅಗ್ನಿ ಮೀಡಿಯಾ ನೋಡಿದಾಗ ನಾನು ನಮ್ಮ ಫಸ್ಟ್ ನೋಡಿದೆ, ನೋಡಿದ ತಕ್ಷಣ ನಮ್ಮ ನಿವೃತ್ತ ನ್ಯಾಯಾಧೀಶ ಸಂತೋಷ್ ಹೆಗಡೆ ಅವ್ರದ್ದು ಇಂಟರ್ವ್ಯೂ ಮಾಡಿ ಅದನ್ನು ಹಾಕಿದ್ದೀವಿ. ಫಸ್ಟ್ ಮೊದಲನೇ ಸುದ್ದಿ ಇದು ಹಾಕಿದ್ದೀರಾ ಅಂತಂದ್ರೆ ಪ್ರಾಮಾಣಿಕತೆಗೆ ಮತ್ತೊಂದು ಹೆಸರು ಯಾರು ಅಂದ್ರೆ ಸಂತೋಷ್ ಹೆಗಡೆ. ಸಂತೋಷ್ ಹೆಗಡೆ ಅವರ ಮೂಲಕ ನಿಮ್ಮ ಒಂದು ಈ ಪ್ರಯಾಣ, ಪತ್ರಿಕೆಯ ಪ್ರಯಾಣ ಆರಂಭ ಸಂದರ್ಭದಲ್ಲಿ ಕೊನೆಯ ಹೆಜ್ಜೆವರೆಗೂ ಕೂಡ ಪ್ರಾಮಾಣಿಕತೆ, ಸಂತೋಷ್ ಹೆಗಡೆ ಅವರ ಪ್ರಾಮಾಣಿಕತೆ ಏನಿದೆ ಅದು ಪ್ರಾಮಾಣಿಕತೆ ನಿಮ್ಮ ನಿಜ ಜೀವನದಲ್ಲಿ ಪತ್ರಿಕೋದ್ಯಮದಲ್ಲಿ ಇರಬೇಕು. ಅದು ಆ ಒಂದು ಆದರ್ಶವನ್ನು ಇಟ್ಕೊಂಡ್ರೆ ನೀವು ಸಕ್ಸಸ್ ಸಕ್ಸಸ್ ಆಗ್ತೀರಿ. ಆ ಒಂದು ಕ್ರಿಯಾಶೀಲತೆ ಒಬ್ಬ ಪತ್ರಕರ್ತನಿಗೆ ಕಳಾಖಂಡಿತವಾಗಿ ಇರಬೇಕು. ದಿನದ ಇಪ್ಪತ್ನಾಲ್ಕು ಗಂಟೆಯನ್ನು ಕ್ರಿಯಾಶೀಲತೆ ಇದ್ರೆ ಮಾತ್ರ ಒಬ್ಬ ಪತ್ರಕರ್ತ ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ಒಂದು ಕ್ರಿಯಾಶೀಲತೆ ಇವತ್ತು ಆಗಲ್ಲ ಬಿಡಪ್ಪ, ಯಾವನ್ ಬೇಕೋ ಅವ್ರ ಹತ್ರ ಯಾರ ಹತ್ರನ ಇಸ್ಕೊಂಡು ಕಾಪಿ ಮಾಡಿ ಪೇಸ್ಟ್ ಮಾಡಿ ಸುದ್ದಿ ಮಾಡಿ ಕಳಿಸ್ಬಿಡೋಣ ಅಂತಂದ್ರೆ ಮುಗಿದೋಯ್ತು ಕತೆ, ಅಲ್ಲಿಗೆ ಅಲ್ಲಿ ಲಾಸ್ಟ್. ಒಬ್ಬ ಪತ್ರಕರ್ತ ಎಂಡ್ ಯಾವಾಗ ಆಗ್ತಾನೆ ಅಂದ್ರೆ ಇನ್ನೊಬ್ರು ಯಾರೋ ಮಾಡಿದ ಸುದ್ದಿಯ ಮೇಲೆ ಡಿಪೆಂಡ್ ಹಾಕೊಂಡು ಅವ್ರು ಕಳ್ಸಿದ ಸುದ್ದಿ ಹಾಕ್ಬೇಕು, ಹಾಕ್ಬಿಟ್ಟು ಮುಗಿಸ್ಬಿಟ್ರೆ ಅಲ್ಲಿಗೆ ಅವನು ಎಂಡ್ ಆಗುತ್ತದು, ಅವನ ಪತ್ರಿಕೋದ್ಯಮಕ್ಕೆ ಲಾಯಕ್ಕಿಲ್ಲ ಅನ್ನೋ ಪದ್ಧತಿ. ಆ ಥರ ಕ್ರಿಯಾಶೀಲತೆ ಪತ್ರಕರ್ತನಿಗೆ ಮುಖ್ಯ. ಪ್ರತಿ ದಿವಸ ಬೆಳಗ್ಗೆ ಎದ್ದ ತಕ್ಷಣ ನಮ್ಮಲ್ಲಿ ಶುರುವಾಗಬೇಕು ಹೊಸ ದಿವಸ. ಪತ್ರಿಕೆ ಅಂತಂದ್ರೆ ಅವತ್ತು ಬೆಳಗ್ಗೆ ಏಳುವರೆ ಗಂಟೆಗೇನೆ ರದ್ದಿ ಅದು ಸುದ್ದಿ ಪತ್ರಿಕೆ ಬೆಳಗ್ಗೆ ಏಳುವರೆ ಆದರೆ ರದ್ದಿ ಅದು. ಅದರಲ್ಲೂ ಇವತ್ತು ಸೋಷಿಯಲ್ ಮೀಡಿಯಾಗಳಿರುವಂಥ ಸಂದರ್ಭದಲ್ಲಿ ಪತ್ರಿಕೆಗಳು ಅಂತಂದ್ರೆ ಪತ್ರಿಕೆಗಳಿಗೆ ಇದೇ ಬೆಲೆ ಯಾಕಿದೆ ಅಂದರೆ ಗಣೇಶ್ ಹೇಳಿದ ರೀತಿಯಲ್ಲಿ ನಾವು ಗಟ್ಟಿಯಾಗಿರೋದ್ರ ಕಾರಣಕ್ಕೋಸ್ಕರ ಇಲ್ಲಿ ಉಳ್ಕೊಂಡಿದ್ದೀವಿ.